ಪ್ರಧಾನಿ ಮೋದಿಯವರೇ ಹಮಾರೆ ಮೆಹುಲ್ ಬಾಯ್ ಅಂತ ಭಾಷಣದಲ್ಲಿ ಬಾಯಿ ತುಂಬ ಹೊಗಳಿ ಕರೆದಿದ್ದ Mehul Choksi ಕೊನೆಗೂ Belgium ನಲ್ಲಿ ಅರೆಸ್ಟ್ ಆಗಿದ್ದಾನೆ. ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗೆ 13,000 ಕೋಟಿ ರೂಪಾಯಿಗೂ ಹೆಚ್ಚು ಮೊತ್ತವನ್ನು ವಂಚಿಸಿ ಭಾರತದಿಂದ ಪರಾರಿಯಾಗಿ 7 ವರ್ಷಗಳ ಬಳಿಕ ಹಗರಣದ ರೂವಾರಿ ಈಗ ಬಂಧನಕ್ಕೆ ಒಳಗಾಗಿದ್ದಾನೆ. ಎಂದಿನಂತೆ ಮೋದಿ ಸರ್ಕಾರ ಇದನ್ನ ತನ್ನ ರಾಜತಾಂತ್ರಿಕ ಗೆಲುವು ಅಂತ ಹೇಳ್ಕೊಂಡಿದೆ. ಆದ್ರೆ ಮೋದಿ ಸರ್ಕಾರ ಇರುವಾಗಲೇ ಹಮಾರೆ ಮೆಹುಲ್ ಬಾಯ್ ದೇಶದಿಂದ ಪರಾರಿಯಾಗಿದ್ದು ಹೇಗೆ ಅಂತ ಮಾತ್ರ ಈ ಸರ್ಕಾರ ಹೇಳ್ತಿಲ್ಲ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸಾಲ ಹಗರಣದ ಪ್ರಮುಖ ಆರೋಪಿ ಮತ್ತು ವಜ್ರದ ವ್ಯಾಪಾರಿ ಮೆಹುಲ್ ಚೋಕ್ಸಿಯನ್ನ ಭಾರತದ ಗಡಿಪಾರು ಮನವಿಯ ಮೇರೆಗೆ Belgium ನಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಸಿಬಿಐ ಮನವಿ ಮೇರೆಗೆ ಶನಿವಾರ 65 ವರ್ಷದ ಆರೋಪಿಯನ್ನ ಬಂಧಿಸಿದ್ದು, ಆರೋಪಿ ಜೈಲಿನಲ್ಲಿದ್ದಾನೆ ಅಂತ ವರದಿಯಾಗಿದೆ. ಮುಂಬೈ ನ್ಯಾಯಾಲಯ ಚೋಕ್ಸಿ ವಿರುದ್ಧ ಹೊರಡಿಸಿದ್ದ 2 ಮುಕ್ತ ಬಂಧನ ವಾರೆಂಟ್ಗಳನ್ನು ಉಲ್ಲೇಖಿಸಿ ಆರೋಪಿಯನ್ನ ಬಂಧಿಸಲಾಗಿದೆ. 2018ರ ಮೇ 23 ಹಾಗೂ 2021ರ ಜೂನ್ 15ರ ಬಂಧನ ಆದೇಶವನ್ನ ಉಲ್ಲೇಖ ಮಾಡಲಾಗಿದೆ. ಅಸ್ವಸ್ಥತೆ ಹಾಗೂ ಇತರ ಕಾರಣಗಳನ್ನ ನೀಡಿ ಚೋಕ್ಸಿ ತಕ್ಷಣ ಜಾಮೀನಿನ ಮೇಲೆ ಬಿಡುಗಡೆ ಮಾಡುವಂತೆ ಕೋರುವ ನಿರೀಕ್ಷೆ ಇದೆ ಅಂತ ತಿಳಿದು ಬಂದಿದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ 13,500 ಕೋಟಿ ರೂಪಾಯಿ ಸಾಲ ಹಗರಣದಲ್ಲಿ ಚೋಕ್ಸಿ ಪ್ರಮುಖ ಆರೋಪಿ. ಇದೀಗ ಆರೋಪಿ Belgium ನ ನಗರ ಆಂಟ್ವರ್ಪ್ನಲ್ಲಿ ಪತ್ನಿ ಪ್ರೀತಿ ಚೋಕ್ಸಿ ಜೊತೆ ವಾಸವಿದ್ದಾನೆ. ಆಂಟಿಗುವಾ ಮತ್ತು ಬರ್ಬುಡಾ ಪ್ರಜೆಯಾಗಿರುವ ಈತ ವೈದ್ಯಕೀಯ ಚಿಕಿತ್ಸೆಗಾಗಿ ದ್ವೀಪ ರಾಷ್ಟ್ರ ತೊರೆದಿದ್ದ. ಈತನ ಸೋದರಳಿಯ ಹಾಗೂ ಸಹ ಆರೋಪಿ ನೀರವ್ ಮೋದಿ ಲಂಡನ್ನಿಂದ ಗಡಿಪಾರುಗೊಳ್ಳಬೇಕಿದೆ. ಸರ್ಕಾರಿ ಸ್ವಾಮ್ಯದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗೆ 13,850 ಕೋಟಿ ರೂಪಾಯಿ ವಂಚನೆ ಹಗರಣದಲ್ಲಿ ಆರೋಪಿಯಾಗಿರುವ ದೇಶಭ್ರಷ್ಟ ವಜ್ರದ ವ್ಯಾಪಾರಿ ಮೆಹುಲ್ ಚೋಕ್ಸಿಯನ್ನ Belgium ನ ಕಾನೂನು ಜಾರಿ ಅಧಿಕಾರಿಗಳು ಶನಿವಾರ ಬಂಧಿಸಿದ್ದು, ಈ ಬಗ್ಗೆ ಭಾರತಕ್ಕೆ ಮಾಹಿತಿ ನೀಡಿದ್ದಾರೆ. ಸಿಬಿಐ ಮನವಿ ಮೇರೆಗೆ ಇಂಟರ್ಪೋಲ್ ಚೋಕ್ಸಿ ಬಂಧನಕ್ಕಾಗಿ ತನ್ನ ಸದಸ್ಯ ರಾಷ್ಟ್ರಗಳಿಗೆ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿತ್ತು. ಭಾರತ Belgium ಜೊತೆಗೆ ಹಸ್ತಾಂತರ ಒಪ್ಪಂದವನ್ನು ಹೊಂದಿದ್ದು, ಚೋಕ್ಸಿಯ ಹಸ್ತಾಂತರಕ್ಕಾಗಿ ಭಾರತ ಆ ದೇಶದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಪ್ರಸ್ತುತ ಜೈಲಿನಲ್ಲಿರುವ ಚೋಕ್ಸಿ ಆರೋಗ್ಯ ಕಾರಣಗಳನ್ನು ಉಲ್ಲೇಖಿಸಿ ಜಾಮೀನು ಮತ್ತು ತಕ್ಷಣ ಬಿಡುಗಡೆಯನ್ನು ಕೋರಿ ಅರ್ಜಿಯನ್ನು ಸಲ್ಲಿಸುವ ನಿರೀಕ್ಷೆ ಇದೆ. ಚೋಕ್ಸಿಗೆ ಜಾಮೀನು ಕೋರಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸೋಕೆ ಅವರ ವಕೀಲರ ತಂಡ ಸಿದ್ಧತೆ ನಡೆಸ್ತಾ ಇದ್ದು, ಹಸ್ತಾಂತರವನ್ನ ವಿರೋಧ ಮಾಡುವುದಾಗಿ ತಿಳಿಸಿದೆ. ಘಟನಾವಳಿಗಳ ವಿವರಗಳನ್ನು ನೀಡಿದ ಮೂಲಗಳು, Belgium ನಲ್ಲಿ ಚೋಕ್ಸಿ ಉಪಸ್ಥಿತಿಯನ್ನ ಸ್ಥಳೀಯ ಅಧಿಕಾರಿಗಳು ದೃಢಪಡಿಸಿದ ಬಳಿಕ ಶನಿವಾರ ಬಂಧಿಸಲಾಗಿದೆ. ಪ್ರಸ್ತುತ ಕಸ್ಟಡಿಯಲ್ಲಿರುವ ಅವರನ್ನ ಭಾರತಕ್ಕೆ ಹಸ್ತಾಂತರಿಸಲು ಸಿದ್ಧತೆಗಳು ನಡೀತಿವೆ ಅಂತ ತಿಳಿದು ಬಂದಿದೆ. ಚೋಕ್ಸಿ ಜನವರಿ 2, 2018ರಂದು ಭಾರತದಿಂದ ಪರಾರಿಯಾಗಿದ್ದು, ಪಿಎನ್ಬಿಗೆ 13,850 ಕೋಟಿ ರೂಪಾಯಿ ವಂಚನೆ ಹಗರಣದಲ್ಲಿ ಸಿಬಿಐ ಮತ್ತು ಜಾರಿ ನಿರ್ದೇಶನಾಲಯಕ್ಕೆ ಬೇಕಾಗಿರುವ ವ್ಯಕ್ತಿ. ಚೋಕ್ಸಿಯ ಸೋದರಳಿಯ ನೀರವ್ ಮೋದಿ ಕೂಡ ಈ ವಂಚನೆಯಲ್ಲಿ ಪಾಲುದಾರನಾಗಿದ್ದ. ಭಾರತದಿಂದ ಅಮೆರಿಕಕ್ಕೆ ಪರಾರಿಯಾಗಿದ್ದ ಚೋಕ್ಸಿ ಬಳಿಕ ಆಂಟಿಗುವಾದಲ್ಲಿ ನೆಲೆಸಿದ್ದ. ಭಾರತವನ್ನ ತೊರೆಯುವ ಮುನ್ನವೇ 2017ರಲ್ಲಿ ಆಂಟಿಗುವಾದ ಪೌರತ್ವವನ್ನು ಪಡೆದುಕೊಂಡಿದ್ದ ಆತನನ್ನ ಬಳಿಕ ಕ್ಯೂಬಾಕ್ಕೆ ಪಲಾಯನ ಮಾಡೋಕೆ ಪ್ರಯತ್ನಿಸಿದ್ದ ಆರೋಪದಲ್ಲಿ ಡೊಮಿನಿಕಾದಲ್ಲಿ ಬಂಧಿಸಲಾಗಿತ್ತು. ಚೋಕ್ಸಿಯನ್ನ ಆಂಟಿಗುವಾದಿಂದ ಅಪಹರಿಸಲಾಗಿತ್ತು ಅಂತ ಅವರ ವಕೀಲರು ಆಗ ಹೇಳ್ಕೊಂಡಿದ್ರು. ಭಾರತ ಚೋಕ್ಸಿ ಹಸ್ತಾಂತರಕ್ಕಾಗಿ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದರೂ ಡೊಮಿನಿಕಾ ಅವರನ್ನ ಆಂಟಿಗುವಾಕ್ಕೆ ಗಡಿಪಾರು ಮಾಡಿತ್ತು. Belgium ನಲ್ಲಿ ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆಯೋಕೆ ಆತ ಡೊಮಿನಿಕಾ ತೊರೆದಿದ್ದ ಅಂತ ಹೇಳಲಾಗಿದೆ. ವಂಚನೆ ಪ್ರಕರಣದಲ್ಲಿ ಇಡಿ ಭಾರತದಲ್ಲಿ ಮತ್ತು ವಿದೇಶಗಳಲ್ಲಿನ ಸ್ಥಿರಾಸ್ತಿಗಳು, ವಾಹನಗಳು, ಬ್ಯಾಂಕ್ ಖಾತೆಗಳು, ಒಂದು ಫ್ಯಾಕ್ಟರಿ, ಲಿಸ್ಟೆಡ್ ಕಂಪನಿಗಳ ಷೇರುಗಳು, ವಜ್ರಾಭರಣಗಳು ಸೇರಿದಂತೆ ಚೋಕ್ಸಿ ಮತ್ತು ಆತನ ಒಡೆತನದ ಗೀತಾಂಜಲಿ ಗ್ರೂಪ್ನ ಒಟ್ಟು 2565.90 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳನ್ನು ವಶಪಡಿಸಿಕೊಂಡಿದ್ದು, 3 ದೋಷಾರೋಪ ಪಟ್ಟಿಗಳನ್ನು ಸಲ್ಲಿಸಿದೆ. ಪ್ರಕರಣದಲ್ಲಿ ಸಿಬಿಐ ನ್ಯಾಯಾಲಯಕ್ಕೆ 2 ದೋಷಾರೋಪ ಪಟ್ಟಿಗಳನ್ನು ಸಲ್ಲಿಸಿದೆ. ಮುಂಬೈನ ವಿಶೇಷ ನ್ಯಾಯಾಲಯ ಚೋಕ್ಸಿ ವಿರುದ್ಧ 2018 ಮತ್ತು 2021ರಲ್ಲಿ 2 ಬಂಧನ ವಾರಂಟ್ಗಳನ್ನು ಹೊರಡಿಸಿದ್ದು, ಇವುಗಳನ್ನು Belgium ಅಧಿಕಾರಿಗಳೊಂದಿಗೆ ಹಂಚಿಕೊಳ್ಳಲಾಗಿತ್ತು. 2 ವಾರಗಳ ಹಿಂದೆ ಚೋಕ್ಸಿ ಮತ್ತು ಆತನ ಪತ್ನಿ Belgium ನಲ್ಲಿ ಎಫ್ ರೆಸಿಡೆನ್ಸಿ ಕಾರ್ಡ್ ಪಡ್ಕೊಂಡಿದ್ರು. Belgium ಪ್ರಜೆಯಾಗಿರುವ ಪ್ರೀತಿ ಮತ್ತು ಚೋಕ್ಸಿಯ ವಿಸ್ತೃತ ಕುಟುಂಬ ಆ ದೇಶದಲ್ಲಿ ಕುಟುಂಬ ಸಂಬಂಧಗಳನ್ನು ಹೊಂದಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಆ ಆಧಾರದಲ್ಲಿ ಚೋಕ್ಸಿ ಎಫ್ ರೆಸಿಡೆನ್ಸಿ ಕಾರ್ಡ್ ಪಡೆದಿದ್ರು. 2024ರಲ್ಲಿ ಚೋಕ್ಸಿ ದಂಪತಿ ಆಂಟಿಗುವಾದಿಂದ Belgium ಗೆ ಸ್ಥಳಾಂತರಗೊಂಡಿದ್ರು. ನೀರವ್ ಮೋದಿಯನ್ನ ಮೇ 2019ರಲ್ಲಿ ಲಂಡನ್ನಲ್ಲಿ ಬಂಧಿಸಲಾಗಿದ್ದು, ಭಾರತಕ್ಕೆ ಹಸ್ತಾಂತರದಿಂದ ಪಾರಾಗೋಕೆ ಎಲ್ಲ ಕಾನೂನು ಮಾರ್ಗಗಳನ್ನು ಬಳಸಿಕೊಂಡಿರುವ ಆತ ಪ್ರಸ್ತುತ ಅಲ್ಲಿನ ಜೈಲಿನಲ್ಲಿದ್ದಾನೆ. ಚೋಕ್ಸಿಯನ್ನ ತನಗೆ ಹಸ್ತಾಂತರಿಸುವಂತೆ ಕೋರಿ ಭಾರತ ಮನವಿಯನ್ನ ಸಲ್ಲಿಸಿರುವುದನ್ನ Belgium ಫೆಡರಲ್ ನ್ಯಾಯಾಂಗ ಸೇವೆ ಸೋಮವಾರ ದೃಢಪಡಿಸಿದೆ. ಚೋಕ್ಸಿ ಬಂಧನವನ್ನ ಭಾರತದ ರಾಜತಾಂತ್ರಿಕ ಪ್ರಯತ್ನಗಳಿಗೆ ಸಿಕ್ಕಿದ ಯಶಸ್ಸು ಅಂತ ಸೋಮವಾರ ಬಣ್ಣಿಸಿದ ಕೇಂದ್ರ ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘವಾಲ್, ಇದು ಭಾರತಕ್ಕೆ ಹೆಮ್ಮೆಯ ಘಳಿಗೆಯಾಗಿದೆ ಅಂತ ಹೇಳಿದ್ರು. ಚೋಕ್ಸಿ ಬಂಧನ ಬಹುದೊಡ್ಡ ಸಾಧನೆಯಾಗಿದೆ ಅಂತ ಸಹಾಯಕ ವಿತ್ತ ಸಚಿವ ಪಂಕಜ್ ಚೌಧರಿ ಪ್ರತಿಕ್ರಿಯಿಸಿದ್ದಾರೆ. ಮೋದಿ ಸರ್ಕಾರ ಇರುವಾಗಲೇ ಈ ಮೆಹುಲ್ ಬಾಯ್ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗೆ ಸಾವಿರಾರು ಕೋಟಿ ರೂಪಾಯಿ ಪಂಗನಾಮ ಹಾಕಿ ದೇಶ ಬಿಟ್ಟು ಪರಾರಿಯಾಗಿದ್ದ. ಮೋದಿಜಿ ಇರುವಾಗಲೇ ಬ್ಯಾಂಕ್ಗೆ ವಂಚಿಸಿದ Mehul Choksi ಹೇಗೆ ದೇಶ ಬಿಟ್ಟು ಆರಾಮಾಗಿ ಪರಾರಿಯಾಗಿದ್ದ ಅಂತ ಹೇಳದ ಸರ್ಕಾರ ಈಗ ಮಾತ್ರ ನಮ್ಮ ಪ್ರಯತ್ನದಿಂದಾಗಿ Belgium ನಲ್ಲಿ ಆತನ ಬಂಧನವಾಗಿದೆ ಅಂತ ಹೇಳ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.